ಮಹಾಪೊಲೀಸರಿಂದ ಬೆಂಗಳೂರಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಸೀಜ್. ಐವತ್ತಾರು ಕೋಟಿ ಮೌಲ್ಯದ ಎಂಡಿ ಸಿಂಥೆಟಿಕ್ ಡ್ರಗ್ಸ್ ವಶ. ಎಎನ್ಟಿಎಫ್ನಿಂದ ನಾಲ್ವರು ಆರೋಪಿಗಳ ಬಂಧನ. ಹಾವೇರಿಯ ಮಾರನ್ಬಿಡದಲ್ಲಿ ಕಳ್ಳರ ಆತಂಕ, ಖದೀಮರು ಓಡಾಟ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ. ಎಂಟು ದಿನಗಳಿಂದ ರಾತ್ರಿಯಿಡೀ ಗ್ರಾಮಸ್ಥರ ಕಾವಲು. ಕಲ್ಯಾಣ ಕರ್ನಾಟಕದಲ್ಲಿ ಸಾವಿರಾರು ಕೋಟಿ ಅಭಿವೃದ್ಧಿ, ಅಧಿವೇಶನದಲ್ಲಿ ಸುಳ್ಳು ಮಾಹಿತಿ ನೀಡಿದ ಸಾಂಖ್ಯಿಕ ಸಚಿವರು. ಕೆಕೆಆರ್ಡಿಬಿಯಲ್ಲಿ ಐದು ಸಾವಿರ ಕೋಟಿ ಅವ್ಯವಹಾರ ಆರೋಪ. ಇಂದು ಕಾರವಾರದ ಕದಂಬ ನೌಕಾನೆಲೆಗೆ ರಾಷ್ಟ್ರಪತಿ ಭೇಟಿ. ಜಲಂತರ್ಗಾಮಿ ಯುದ್ಧ ನೌಕೆಯೊಳಗೆ ಪ್ರಯಾಣ. ಬೆಳಗ್ಗೆ ಹತ್ತು ಗಂಟೆಗೆ ವಿಶೇಷ ಹೆಲಿಕಾಪ್ಟರ್ ಮೂಲಕ ಆಗಮನ. ಇಂದು ಡಿಕೆಶಿ ಉತ್ತರ ಕನ್ನಡ ಜಿಲ್ಲಾ ಪ್ರವಾಸ. ಕರಾವಳಿ ಉತ್ಸವದಲ್ಲಿ ಭಾಗಿಯಾಗಲಿರೋ ಡಿಸಿಎಂ. ಇವತ್ತು ಕಾರವಾರದಲ್ಲೇ ಬಂಡೆ ವಾಸ್ತವ್ಯ.